ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ.
ಹಾಕಿ ಹಾಕಿ, ಇನ್ನೊಂದು ಹಾಕಿ.
ನಮ್ಮೂರ ಭೂಮಿ, ನಮ್ಮೂರ ಭೂಮಿ, ನಮ್ಮೂರ ಭೂಮಿ. ಕೆಡಿಬಿ, ಕೆಡಿಬಿ, ಕೆಡಿಬಿ. ಕೆಎಚ್ ಮುನಿಯಪ್ಪನವರಿಗೆ, ಕೆಎಚ್ ಮುನಿಯಪ್ಪನವರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ರೈತ ಮಹಿಳೆಯರಿಗೆ, ಯುವಜನ ಹೋರಾಟಕ್ಕೆ.
ಸಮಸ್ಯೆ ಎಲ್ಲ ಯುವ ರೈತರು ಮತ್ತೆ ಬಹಳಷ್ಟು ಹಿರಿಯ ಮುಖಂಡರು, ರೈತ ಪರ ಮುಖಂಡರು, ದಲಿತ ಪರ ಮುಖಂಡರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ತಾವು ಪ್ರತಿಭಟನೆ ಹಮ್ಮಿಕೊಂಡಿದ್ರ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಇಲಾಖೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳಿಗೆ ತಮ್ಮ ಸಮಸ್ಯೆ, ತಮ್ಮ ಬೇಡಿಕೆ ಹೇಳಿ ಸರ್.
ಸರ್, ಈಗೇನು 1774 ಎಕರೆ ಅಕ್ವೈರ್ ಮಾಡ್ತಾ ಇದ್ದಾರೆ ಕೆಐಡಿಬಿ ಲ್ಯಾಂಡ್. ಅದು ಫಲವತ್ತಾಗಿರೋ ಜಮೀನದು. ಯಾಕಂದ್ರೆ ಅಲ್ಲಿ ಸುಮಾರು ಸುಮಾರು ವರ್ಷದಿಂದ ಕೃಷಿ ಚಟುವಟಿಕೆಗಳು ನಡ್ಕೊಂಡ್ ಬರ್ತಾ ಇದಾವೆ ಅಲ್ಲಿ. ಅಲ್ಲಿ ಅದ್ ಬಿಟ್ಬಿಟ್ಟು ಈಗ ಮರುಭೂಮಿ ಏನಿದೆ, ಅಲ್ಲಿ ಫಲವತ್ತತೆ ಇಲ್ದಿರೋ ಭೂಮಿಗಳು ಸುಮಾರು ಇದಾವೆ. ಅಕ್ಕಪಕ್ಕದ್ದು ಇದ್ರಲ್ಲೇ ಇದಾವೆ, ತಾಲೂಕುಗಳಲ್ಲೇ ಇದಾವೆ. ಅಲ್ಲವ್ರು ಮಾಡ್ಕೊಂಡ್ಲಿ. ಈಗ ಈಗಾಗ್ಲೇ ಬಾಗ್ಲೂರ್ ಹತ್ರ ಕೆಐಡಿಬಿ ಮಾಡಿದ್ದಾರೆ, ದೇವನಹಳ್ಳಿ ಏರ್ಪೋರ್ಟ್ ಸುತ್ತಮುತ್ತಲೂ ಕೆಐಡಿಬಿ ಆಗಿದೆ. ಅಲ್ಲಿ ಕೆಐಡಿಬಿ ಅಕ್ವೈರ್ ಮಾಡಿರೋದು ಇವಾಗ ಅಲ್ಲಿ ಎಷ್ಟು ಕಂಪ್ನಿಗಳು ಓಪನ್ ಮಾಡಿದ್ದಾರೆ ಅನ್ನೋದು ನೀವು ನೋಡಿದೀರಾ. ಆಲ್ಮೋಸ್ಟ್ 80% ಜಾಗ ಅಲ್ಲಿ ಇವತ್ತಿಗೂ ಖಾಲಿ ಇದೆ ಅಲ್ಲಿ. ಅಲ್ಲಿ ಈಗ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇವರು ಅಲಾಟ್ಮೆಂಟ್ ಕೊಡ್ತಾರೆ. ಅಲಾಟ್ಮೆಂಟ್ ತಕ್ಕಂಗೆನೆ ಅವರು ಕಂಪ್ನಿ ಓಪನ್ ಮಾಡಿದ್ರೆ ರೈತರ ಮಕ್ಕಳಿಗೆ ಉಪಯೋಗ ಆಗುತ್ತೆ. ಇವತ್ತು ಏನ್ ಅಕ್ವೈರ್ ಮಾಡ್ಬಿಟ್ಟು ಒಂದು ಅಮೌಂಟ್ ಕೊಡ್ತಾರೆ ರೈತರುಗಳಿಗೆ, ಅದು ಎಲ್ಗೂ ಸಾಲ್ತಾ ಇಲ್ಲ. ಈಗ ಸುಮಾರಲ್ಲಿ 5 ಕೋಟಿ ಮೇಲ್ಗಡೆ ಇದೆ ಎಕರೆಯಲ್ಲಿ ಮಾರ್ಕೆಟ್ ರೇಟ್. ಇವ್ರೇನ್ ಮಾಡಿದ್ದಾರೆ, 1 ಕೋಟಿ 80 ಲಕ್ಷ ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಅಲ್ಲಿನ ರೇಟ್ಗೂ ಇವ್ರು ಕೊಡ್ತಾ ಇರೋ ರೇಟ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ ಅಲ್ಲಿ. 5 ಕೋಟಿ ಮೇಲ್ಗಡೆನೆ ಇದೆ ಅಲ್ಲಿ ಎಕರೆ. SR ವ್ಯಾಲ್ಯೂನೇ ಕನ್ವರ್ಷನ್ ಆಗಿರೋ ಜಾಗಗಳು ಸುಮಾರು 3 ಕೋಟಿ, 3.5 ಕೋಟಿ ಮೇಲ್ಗಡೆ ಇದಾವೆ ಅಲ್ಲಿ. ಈಗ ಏನ್ ಮಾಡ್ತಾ ಇದಾರೆ, ಬಿಲ್ಡರ್ಗಳು ಬಂದ್ಬಿಟ್ಟು ಬಿಲ್ಡರ್ಗಳಿಗೂ ಕೊಟ್ಟಿದ್ದಾರೆ, ಕಂಪ್ನಿಗಳಿಗೂ ಕೊಟ್ಟಿದ್ದಾರೆ. ಬಿಲ್ಡರ್ಗಳಿಗೆ ಕೊಟ್ರೆ ಇವರೇ ಡೈರೆಕ್ಟ್ ಆಗಿ ರಿಯಲ್ ಎಸ್ಟೇಟ್ ಮಾಡ್ತಾ ಇರಂಗ್ ಆಗ್ತಾ ಇದೆ ಇದು. ನಮ್ಗೇನಂತಂದ್ರೆ ರೈತರ ಪರವಾಗಿ ಇವ್ರು ಏನ್ ಮಾಡ್ತಾ ಇದಾರೆ, ಒಂದು ಲ್ಯಾಂಡ್ ಅಲಾಟ್ಮೆಂಟ್ ಅನ್ನ ಕೊಡ್ಬೇಕು ಅವರಿಗೆ, ಎಲ್ಲಾನ ಫಲವತ್ತತೆ ಇರೋದು. ಇದನ್ನೇ ನಮಗ್ ಬಿಟ್ಕೊಡ್ಬೇಕು ಅನ್ನೋದೇ ನಮ್ಗಿರೋದು ಮೇನ್. ಯಾಕಂದ್ರೆ ಈಗ ನಾಳೆ ದಿನ ಕೃಷಿ ಮಾಡೋರು ಎಲ್ಲೋಗ್ಬೇಕು ಅನ್ನೋದು ಒಂದು ಕಂಗಾಲಾಗಂತ ಪರಿಸ್ಥಿತಿ ಬಂದಿದೆ ಅದು.
ಸರ್, ಈಗ ರೈತರು ಎಲ್ಲರೂ ವಿದ್ಯಾವಂತರೇ ಇರಲ್ಲ ಸರ್. ಎಲ್ಲ ತುಂಬಾ ಉನ್ನತ ಮಟ್ಟದಲ್ಲಿ ಏನು ವಿದ್ಯೆ ಮಾಡಿದ್ರು, ಅವ್ರಿಗೆ ಎಫೆಕ್ಟ್ ಆಗ್ಬೇಕು ಅಂದ್ರೆ ಮಕ್ಕಳು, ಮೊಮ್ಮಕ್ಕಳು, ನಿಮ್ಮಂತವ್ರು ಯಾರೋ ಬಂದು ಅವ್ರಿಗೆ ಎಫೆಕ್ಟ್ ಒಗ್ಗಿಸ್ಬೇಕು. ಅವ್ರಿಗೆಲ್ಲ ಸ್ವಲ್ಪ ಮೈಂಡ್ ವಾಶ್ ಮಾಡಿ, ಸ್ವಲ್ಪ ದುಡ್ಡಿನ ಆಸೆ ತೋರಿಸಿ, ಅವರು ದುಡ್ಡು ತಗೊಂಡು ಎಲ್ಲ ಮಾರ್ಕೊಡೋ ಪರಿಸ್ಥಿತಿ ಬರುತ್ತೆ ಅಂತ ಒಂದು ಕ್ವಶನ್ ಸರ್ ಅದು?
ಸರ್, ಈಗ ಸುಮಾರು ವರ್ಷದಿಂದ ಈಗ ಏರ್ಪೋರ್ಟ್ ಆದಾಗ 5 ಲಕ್ಷ, 10 ಲಕ್ಷ ರೂಪಾಯಿ ಹಿಂಗ್ ಎಕರೆ ಕೊಟ್ರು ಸರ್. ಸುಮಾರು ಜನ ರೈತರುಗಳು ಅದನ್ನ ತಗೊಂಡು ಒಂದ್ ಸ್ವಲ್ಪ ದಿನ, ಒಂದ್ ವರ್ಷ, 6 ತಿಂಗಳು ಚೆನ್ನಾಗಿ ದುಡ್ಕೊಂಡು ಇದೆಲ್ಲ ಮಾಡ್ಕೊಂಡ್ರು. ಅವ್ರಿಗೆ ಏನೇನ್ ಬೇಕು ಅವ್ರ ಆಸೆನೆಲ್ಲ ಈಡೇರ್ಸ್ಕೊಂಡ್ರು. ಅದಾದ್ಮೇಲೆ ಅವರು ಇವತ್ತೇನು ಇಲ್ದಂಗ್ ಆಗಿರೋದು ಸುಮಾರು ಉದಾಹರಣೆಗಳು ಇದಾವೆ ಅಲ್ಲಿ. ಏನಂತಂದ್ರೆ, ಅವ್ರಿಗೆ ಇವ್ರಿಗೆ ಲ್ಯಾಂಡ್ ಬೇಕೇ ಬೇಕು ಅಂತಂದ್ರೆ ಅವರಿಗೆ ಒಂದು ಅದ್ರ ತಕ್ಕನಂಗಿರೋಂಥದ್ದೇ ಲ್ಯಾಂಡು ಇವರಿಗೆ ಕಾಂಪನ್ಸೇಷನ್ ಕೊಡ್ಬೇಕು. ಆಮೇಲೆ ಅಲ್ಲಿ ಇವತ್ತು ಏರ್ಪೋರ್ಟ್ ಆಗಿರೋದ್ರಿಂದ ರೇಟು ಗಗನಕ್ಕೆ ಏರ್ಬಿಟ್ಟಿದೆ ಅಲ್ಲಿ. ಸೊ ಇವ್ರಿಗೆ ಆ ಆ ಜಾಗ ಬಿಟ್ಬಿಟ್ಟು ಬೇರೆ ಕಡೆ ಏನಾನ ಮಾಡ್ಕೊಬೇಕು ಅಂದ್ರೆ ಒಂದು ಅವಕಾಶ ಇದೆ. ಈಗಾಗ್ಲೇ ಬಾಗ್ಲೂರ್ ಸುತ್ತಮುತ್ತ, ಏರ್ಪೋರ್ಟ್ ಸುತ್ತಮುತ್ತ KIDB ಇದೆ. ತಿರ್ಗಾ ಎಕ್ಸ್ಟೆನ್ಷನ್ ಅಲ್ಲೇ ಮಾಡೋಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇವಾಗ ಅಲ್ಲಿ 100% ಭೂಮಿ ಏನ್ ಅಕ್ವೈರ್ ಮಾಡಿದ್ದಾರೆ, 20% ಅಷ್ಟೇ ಕಂಪ್ನಿಗಳು ಓಪನ್ ಆಗಿರೋದಲ್ಲಿ. ಮಿಕ್ಕಿರೋ 80%ಗಳು ಇವತ್ತು ಖಾಲಿನೇ ಇದೆ. ಈಗ ಇಲ್ಲೊಂದಾಗಿದೆ. ಈಗ ಬೇರೆ ಕಡೆ ಎಲ್ಲ ನಾವು ಹೋಗ್ಲಿ, ಚಿತ್ರದುರ್ಗದಲ್ಲಿ ಮಾಡ್ಲಿ, ಮೈಸೂರ್ ಕಡೆ ಮಾಡ್ಲಿ, ನಮ್ ಕೋಲಾರದ ಕಡೆ ಮಾಡ್ಲಿ, ಅಲ್ಲಿರೋರ್ಗು ಉದ್ಯೋಗ ಸೃಷ್ಟಿ ಆಗ್ಲಿ. ಒಂದೇ ದಿನ ಇವತ್ತು ಯಾವ ಕಂಪ್ನಿನೂ ಬಂದು ಏಕಾಏಕಿ ಇದ್ ಮಾಡಲ್ಲ. ಅಲಾಟ್ಮೆಂಟ್ ತಗೊಂಡು ಸುಮಾರು 5 ವರ್ಷ, 10 ವರ್ಷ ಆದ್ರೂ ಅವ್ರ ಕಂಪ್ನಿಗಳನ್ನೇ ಓಪನ್ ಮಾಡಿಲ್ಲ.
ಸರ್, ಇಷ್ಟು ಶ್ರಮ ಪಡ್ತಾ ಇದಾರೆ, ಕೆಲಸ ಕಾರ್ಯ ಎಲ್ಲ ಬಿಟ್ಟು ಇಲ್ಲಿ ಬಂದು ಶ್ರಮ ಪಟ್ಟು ಪ್ರತಿಭಟನೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಒಂದು ಉತ್ತಮ ಫಲಿತಾಂಶ ಸಿಗುತ್ತೆ ಅಂತಾರೆ, ಇಲ್ಲ ಕಣ್ಣೊರೆಸ್ಬಿಟ್ಟು ಬೇರೆ ಏನಾದ್ರು ಒಂದು ಬೇರೆ ರಾಂಗ್ ರೂಟ್ ಹೋಗ್ತಾರ, ಏನೋ ಅನ್ಸುತ್ತೆ ಅಂತ?
ಸರ್, ಇಲ್ಲ, ನಾವು ಫಲಿತಾಂಶಕ್ಕೆ ಕಾಯ್ತಾ ಇರೋದು. ನಮಗೆ ರಾಂಗ್ ರೂಟ್ ಹೋಗಂಗಿದ್ರೆ ನಾವು ರಾಂಗ್ ರೂಟ್ ಹೋಗೇ ಹೋಗ್ತೀವಿ ಸರ್. ಅದ್ರಲ್ಲಿ ಎರಡು ಪ್ರಶ್ನೆ ಇಲ್ಲ. ನಾವು ರೈತರು ದಂಗೆ ಎದ್ರೆ ಏನು ಅನ್ನೋದು ತೋರ್ಸೇಬೇಕಾಗುತ್ತೆ. ಸರ್ಕಾರಕ್ಕೆ ಬಿಸಿ ಮುಟ್ಸೇ ಮುಟ್ಟಿಸ್ತೀವಿ. 4ನೇ ತಾರೀಕುವರೆಗೂ ನಾವು ತಾಳ್ಮೆ ನಿಂತಿದೀವಿ. 4ನೇ ತಾರೀಕು ಆದ್ಮೇಲೆ ನಾವು ಇನ್ನೂ ಉಗ್ರವಾದ ಹೋರಾಟ ಮಾಡೇ ಮಾಡ್ತೀವಿ ಸರ್ ನಾವು.
ಸರ್, ನಿಮ್ಮ ಹೆಸರು ಇಲ್ಲ?
ಸವ್ಯಸಾಚಿ ಅಂತನ್ಬಿಟ್ಟು, ಕರ್ನಾಟಕ ರಾಜ್ಯ ರೈತರ ಸಂಘ, ಸರ್ವೋದಯ ಕರ್ನಾಟಕ ಪಕ್ಷ, ರಾಜಾಜಿನಗರ ಕ್ಷೇತ್ರ.